Davanagere ನಗರದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಶ್ರೀ ಪೇಜಾವರ ಮಠಾಧೀಶರಾದ ಯತಿ ಕುಲಶ್ರೇಷ್ಠ ವಿಶ್ವೇಶತೀರ್ಥ ಶ್ರೀ ಪಾದಂಗಳವರ ಐದನೇ ವರ್ಷದ ಪಂಚಮ ಆರಾಧನಾ ಮಹೋತ್ಸವ ನಡೆಯಿತು. ಶ್ರೀಗಳ ಪುಣ್ಯ ಸ್ಮರಣಾರ್ಥದ ಪ್ರಯುಕ್ತ ಬೆಳಗ್ಗೆಯಿಂದಲೇ ವಿಶೇಷ ಪೂಜೆ, ಹೋಮ, ಹವನ ಹಾಗೂ ಋಗ್ವೇದ ಸ್ವಾಹಾಕಾರ ಹೋಮಗಳನ್ನು ನಡೆಸಲಾಯಿತು. ಈ ವೇಳೆ ಸಾವಿರಾರು ಭಕ್ತರು ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಭಕ್ತರು ಮಾತನಾಡಿ, ಪೇಜಾವರ ಶ್ರೀಗಳು ಜಗತ್ತೇ ಮೆಚ್ಚುವ ಸನ್ಯಾಸಿಗಳಾಗಿ ಪ್ರತಿಯೊಬ್ಬರಿಗೂ ಹಾಸ್ಟೆಲ್ ವ್ಯವಸ್ಥೆ ಮಾಡುವ ಮೂಲಕ ಯಾವುದೇ ಜಾತಿ ಭೇದವಿಲ್ಲದೆ ವಿದ್ಯಾರ್ಥಿಗಳ ಪಾಲಿಗೆ ಬೆಳಕಾಗಿ ನಿಂತು ನಮ್ಮ ಸಂಸ್ಕೃತಿ, ಧರ್ಮ ಮತ್ತು ದೇಶ ಬೆಳೆಸುವಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ದಾರಿದೀಪವಾಗಿದ್ದರು. ಇಂತಹ ಮಹಾನ್ ಪುರುಷರನ್ನು ಇಂದು ಸ್ಮರಿಸಬೇಕು ಎಂದರು.
ತಪಸ್ವಾಧ್ಯಾಯ ಶುಶ್ರೂಷ ಕೃಷ್ಣ ಪೂಜಾ ರಥಂ ಮುನಿಂ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಇವತ್ತಿನ ದಿವಸ davanagere ನಗರದಲ್ಲಿ ಪರಮಪೂಜ್ಯ ಕೀರ್ತಿಶೇಷ ಪೇಜಾವರ ಮಠಾಧೀಶರಾದಂತಹ ಶ್ರೀ ಶ್ರೀ ವಿಶ್ವೇಶ ಶ್ರೀಪಾದಂಗಳವರ ಐದನೇ ಮಹಾ ಸಮಾರಾಧನಾ ಉತ್ಸವವನ್ನು davanagere ನಗರದಲ್ಲಿ ನಾವು ನಡೆಸ್ತಾ ಇದ್ದೇವೆ. ಈ ಒಂದು ಸಮಾರಂಭದ ನಿಮಿತ್ತವಾಗಿ ಋಕ್ಸಂಹಿತಾ ಯಾಗವನ್ನು ಕೂಡ ನಾವು ಇಟ್ಟುಕೊಂಡಿದ್ದೇವೆ. ವೇದ ವಿಭಾಗಗಳನ್ನು ಮಾಡುವ ಕಾಲದಲ್ಲಿ ಋಗ್ವೇದ ಎಂಬುದಾಗಿ ನಾವೇನು ಮೊಟ್ಟ ಮೊದಲ ಹೆಸರು ಕೇಳ್ತಾ ಇದ್ದೇವೆ, ಅದನ್ನು ವೇದಗಳ ರಾಜ ಎಂಬುದಾಗಿ ಹೇಳ್ತಾ ಇದ್ದಾರೆ. ಆ ವೇದಗಳ ರಾಜರಾದಂತಹ ಋಗ್ವೇದದಲ್ಲಿ ಹತ್ತು ಸಾವಿರ ಮಂತ್ರಗಳು ಬರ್ತದೆ, ಹತ್ತು ಸಾವಿರದ ಐನೂರು ಮಂತ್ರ. ಅಂತಹ ಈ ಹತ್ತು ಸಾವಿರದ ಐನೂರು ಮಂತ್ರಗಳಿಂದ ನಾವು ಇಲ್ಲಿ ಯಾಗವನ್ನು ಹಮ್ಮಿಕೊಂಡಿದ್ದೇವೆ ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ಎಲ್ಲ ಒಂದು ನಮ್ಮ ರಾಜ್ಯದ, ದೇಶದ ಮತ್ತು ಪುನಃ ನಮ್ಮ ಎಲ್ಲ ಜಗತ್ತಿನ ಸಜ್ಜನರಿಗೋಸ್ಕರ ಇದು ನಡೆಸ್ತಾ ಇದ್ದೇವೆ. ಪರಮಪೂಜ್ಯ ಶ್ರೀಪಾದಗಳ ಆರಾಧನೆ ಎಂಬುದು ಬಹಳ ವಿಜೃಂಭಣೆಯಿಂದ ನಾವು davanagere ಯಲ್ಲಿ ನಾವು ನಡೆಸ್ತಾ ಇದ್ದೇವೆ. ಆದ್ದರಿಂದ ಈ ಮೂಲಕವಾಗಿ ಆ ಭಗವಂತ ಎಲ್ಲ ಜನಕ್ಕೂ, ನಮ್ಮ ರಾಜ್ಯಕ್ಕೂ, ಹಾಗೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮುಖ್ಯಮಂತ್ರಿ ಬದಲಾದಂಥ ಎಲ್ಲ ಆಡಳಿತ ವರ್ಗಕ್ಕೂ, ಹಾಗೆ ನಮ್ಮ ದೇಶದ ಎಲ್ಲ ಒಂದು ನಿರ್ವಾಹಕರಾದಂಥ ಎಲ್ಲ ಆಡಳಿತಾಧಿಕಾರಿಗಳಿಗೂ ಮತ್ತು ಪುನಃ ಪ್ರಧಾನಮಂತ್ರಿ ಮೊದಲಾಗಿರ್ತಕ್ಕಂತಹ ಸಂಪುಟ ವರ್ಗಕ್ಕೂ ಕೂಡ ಭಗವಂತ ವಿಶೇಷ ಅನುಗ್ರಹ ಮಾಡಲಿ. ನಮ್ಮ ದೇಶಕ್ಕೆ ಬಂದಿರತಕ್ಕಂಥ ಎಲ್ಲ ಆಪತ್ತುಗಳನ್ನು ಈ ಮುಖಾಂತರವಾಗಿ ದೂರವಾಗಿ ಮಾಡಿ ಅನುಗ್ರಹ ಮಾಡಲಿ ಎಂಬುದಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ತಮ್ಮೆಲ್ಲರಿಗೆ ತಿಳಿದಿರೋ ಹಾಗೆ ಇವತ್ತು ಪೇಜಾವರ ಮಠದ ವಿಶ್ವೇಶತೀರ್ಥರ ಆರಾಧನಾ ಮಹೋತ್ಸವ. ವಿಶ್ವೇಶತೀರ್ಥರು ಅಂತ ಹೇಳಿದರೆ ಇಡೀ ಜಗತ್ತಿಗೆ ಮಾದರಿಯಾಗಿರುವಂತಹ ಸನ್ಯಾಸಿ. ಜಗತ್ತಿನಲ್ಲಿ ಅನೇಕ ಜನ ಸನ್ಯಾಸಿಗಳಿದ್ದಾರೆ, ಆದರೆ ವಿಶ್ವೇಶತೀರ್ಥರ ಒಂದು ವೈಶಿಷ್ಟ್ಯತೆ ಏನು ಅಂದರೆ ನಾನಾ ಜನಸ್ಯ ಶುಶ್ರೂಷಾ, ಎಲ್ಲರಲ್ಲಿ ಭಗವಂತನ ಕಂಡಂತಹ ವಿಶೇಷವಾದ ಒಂದು ಅಪೂರ್ವವಾದ ವ್ಯಕ್ತಿತ್ವ ಅದು ನಮ್ಮ ಪೇಜಾವರ ಶ್ರೀಪಾದರದು.
ಪೇಜಾವರ ಶ್ರೀಪಾದರನ್ನ ನಾವು ವಿಶೇಷವಾಗಿ ಇವತ್ತು davanagere ನಗರದಲ್ಲಿ ಆರಾಧನೆಯನ್ನು ಮಾಡ್ತಾ ಇದ್ದಾರೆ.
ಹಾಗಾಗಿ ಶ್ರೀಪಾದಂಗಳು ಅಂದ್ರ ಹತ್ತಿರದಿಂದ ನೋಡುವ ನೋಡುವ ಅಷ್ಟೇ
ಆರಾಧನೆ ಅಂತಂದ್ರೆ ಗುರುಗಳ ಸ್ಮರಣೆ ಮಾಡುವಂಥದ್ದು, ಗುರುಗಳು ಹಾಕಿಕೊಟ್ಟಿರುವಂತಹ ಮಾರ್ಗದಲ್ಲಿ ನಾವು ನಡೆಯುವಂಥದ್ದು.
ಪ್ರಯತ್ನ ಆಗಲಿಯೇ ವಿನಃ ತಿಳಿಯುವ ಪ್ರಯತ್ನ ಮಾತ್ರ ಆಗಲೇ ಇಲ್ಲ.
ಅವರ ಆರಾಧನೆ ಎರಡು ರೀತಿಯಾಗಿರುವಂಥದ್ದು.
ನೋಡಿದೆ ಅಷ್ಟೇ. ನಾನು ವಿದ್ಯಾಪುರದಲ್ಲಿದ್ದಾಗ ಹದಿನೈದಕ್ಕೊಮ್ಮೆ ಬರ್ತಾ ಇದ್ರು, ಏನಪ್ಪ ಹೇಗಿದ್ದಿ ಹೌದಾ, ಹೋಗಿದೆ ಬಿದ್ದಾಗ ಅವರು ಅಷ್ಟೇ, ಸಿದ್ದೇಶ್ವರ ಅಷ್ಟೇ, ಅಷ್ಟೇ ಅವ್ರು ನೋಡ್ತಾ ಇದ್ರು.
ಅವರಿಗೆ ಬಹಳ ಪ್ರೀತಿಕರವಾಗಿರುವಂತಹ ವಾಕ್ಯಾರ್ಥ ಮತ್ತು ವಿದ್ವತ್ ಸಭೆ. ಎರಡನೇದಾಗಿ ಅನ್ನದಾನ, ಬಂದಿರುವಂತಹ ಎಲ್ಲ ಭಕ್ತರಿಗೆ ಅನ್ನದಾನವನ್ನ ಮಾಡಿ ಆ ಗುರುಗಳ ಮುಖಾಂತರವಾಗಿ ವಿಶೇಷವಾಗಿ ಆ ಭಗವಂತನ ಆರಾಧನೆಯನ್ನು ಮಾಡುವಂಥದ್ದು.
ಅವ್ರು ಏನಿದ್ರು ಅನ್ನೋದು ಗೊತ್ತಾಗಿಲ್ಲ. ಅವರ ವ್ಯಕ್ತಿತ್ವವನ್ನು ನೋಡುವಾಗ ಒಂದೊಂದು ಒಂದೊಂದು ಕೂಡ ಒಂದೊಂದು ಒಂದೊಂದು ಕೂಡ
ಪೇಜಾವರ ಸ್ವಾಮಿಗಳವರ ಒಂದು ವಿಶೇಷವಾದ ವ್ಯಕ್ತಿತ್ವ ಅಂತಂತ ಕೇಳಿದರೆ ಒಂದೇ ಒಂದು ವಿಷಯವನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪೇಜಾವರ ಸ್ವಾಮಿಗಳವರು ಪೂರ್ಣಪ್ರಜ್ಞ ವಿದ್ಯಾಪೀಠವನ್ನು ಸ್ಥಾಪನೆ ಮಾಡಿದ್ದಾರೆ, ಅದು ತಮ್ಮೆಲ್ಲರಿಗೆ ತಿಳಿದಿರುವಂತಹ ವಿಷಯ.
ಆ ಮಾತು ಹೇಳಲಿಕ್ಕೆ ಪುಸ್ತಿಗೆಲ್ಲ ಪರ್ಮಿಟ್ ಮಾಡೋದಿಲ್ಲ.
ಒಂದು ಸಾರಿ ಪೇಜಾವರ ಸ್ವಾಮಿಗಳವರು ವಿಶ್ ವಿದ್ಯಾಪೀಠಕ್ಕೆ ಬಂದಂತಹ ಸಂದರ್ಭದಲ್ಲಿ ಸಂಜೆಯ ಸಮಯ, ಮಕ್ಕಳಿಗೆಲ್ಲ ಭೋಜನವನ್ನು ಹಾಕ್ತಾ ಇದ್ದಾರೆ.
ಅಷ್ಟು ಪ್ರಮಾಣ ವಿದ್ಯಾಪೀಠದ ಅಧ್ಯಯನ ಮಾಡ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಮನೆಯಲ್ಲಿಯೂ ತಂದೆ ತಾಯಿಗಳು ಕೊಡದ ಸೌಲಭ್ಯಗಳನ್ನ, ಅನುಕೂಲಗಳನ್ನ ಸ್ವಾಮಿಗಳು ಕೊಟ್ಟಿದ್ದಾರೆ.
ಭೋಜನ ಹಾಕುವಂತಹ ಸಂದರ್ಭದಲ್ಲಿ ಸಾರು ಎಲ್ಲಿ ಅಡಿಗೆ ಮಾಡಿದ್ದಾರೋ ಆ ಅಡಿಗೆ ಪ್ರದೇಶಕ್ಕೆ ಹೋಗಿ ನೋಡಿದ್ರಂತೆ. ಸಾರು ಬಹಳ ನೀರಾಗಿತ್ತಂತೆ, ಬೇಳೆ ಕಡಿಮೆ ಆಗಿತ್ತಂತೆ.
ಊಟ, ತಿಂಡಿ, ಜೊತೆ ಬೆಳಗ್ಗೆ ಹಾಲು, ಎಲ್ಲಿವರೆಗೆ ಅವರಿಗೆ ಪ್ರತಿದಿನ ಖರ್ಚು
ಆಗ ಸ್ವಾಮಿಗಳವರು ಒಂದು ಮಾತು ಹೇಳಿದ್ರಂತೆ, ಯಾಕೆ ಹೀಗೆ ಮಾಡಿದ್ದೀರಿ? ಇಲ್ಲ ಸ್ವಾಮಿ, ಹಣದ ಕೊರತೆಯಾಗಿದೆ, ಹಾಗಾಗಿ ಮಠದಲ್ಲಿ ಹಾಗಾಗಿ ನಾವು ಕಡಿಮೆ ಮಾಡಿದ್ದೀವಿ.
ಅಷ್ಟೇ ಅನ್ನಿಸ್ತದೆ, ಅಷ್ಟೇ ಅನ್ನಿಸ್ತದೆ.
ಅದಕ್ಕೆ ಪೇಜಾವರ ಸ್ವಾಮಿಗಳು ಹೇಳಿದ್ರಂತೆ, ನಾಳೆಯಿಂದ ನನಗೆ ರಾತ್ರಿ ಹಣ್ಣಿನ ರಸ ಏನು ಕೊಡ್ತೀರಲ್ಲ ಅದನ್ನು ಕೊಡಬೇಡ್ರಿ, ಆ ಹಣ್ಣಿನ ರಸದ ಹಣವನ್ನ ವಿದ್ಯಾರ್ಥಿಗಳ ಪೋಷಣೆಗೋಸ್ಕರವಾಗಿ ಬಳಸಿ.
ಹಾ, ಊರು ರಜೆಗೆ ಹೋಗುವಾಗ ಮಕ್ಕಳಿಗೆ ಹೋದ ಮೇಲೆ ಮುಂದೆ ಮತ್ತೆ ಕಲಿಸಲಿಕ್ಕೆ ಮನೆಯಾಗ ಮಕ್ಕಳು ಶಾಲೆ ಪ್ರಾರಂಭ ಆಗ್ತಾ ಇದೆ, ಬರಬೇಕು, ಮನೆಯಾಗ ಕಲಿಸಿದ್ರು.